ಬಹಳ ಮುಖ್ಯವಾಗಿ ಈ ಬಾರಿ ಲೋಕಸಭಾ ಚುನಾವಣೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸೊ ಮತದಾರರ ಸಂಖ್ಯೆ ಎಷ್ಟಿದೆ, ಮಹಿಳೆಯರು ಎಷ್ಟಿದ್ದಾರೆ, ಪುರುಷರ ಸಂಖ್ಯೆ ಎಷ್ಟಿದೆ, ಇದೆಲ್ಲವನ್ನು ಕೂಡ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅದರ ಜೊತೆಗೆ ಈಗ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ, ಕ್ಯಾಂಪೇನ್ ಆಗಿರ್ಬೋದು, ಹೇಗೆಲ್ಲ ಅಲ್ಲಿ ತಯಾರಿ ನಡೀತಾ ಇದೆ, ಅದೆಲ್ಲವನ್ನು ಕೂಡ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾಗಿ ಮತದಾರರ ಸಂಖ್ಯೆ ಅಂತ ನೋಡಿದಾಗ ಇಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹತ್ತೊಂಬತ್ತು ಲಕ್ಷ ಐವತ್ತೆರಡು ಸಾವಿರದ ಐದುನೂರ ನಲವತ್ತೈದು. ಇನ್ನು ಪುರುಷ ಮತದಾರರು ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು. ಇನ್ನು ಮಹಿಳಾ ಮತದಾರರು ಒಂಬತ್ತು ಲಕ್ಷ ಎಂಬತ್ತೆರಡು ಸಾವಿರದ ಅರವತ್ತಾರು ಮಹಿಳಾ ಮತದಾರರಿದ್ದಾರೆ. ಸೊ ಒಟ್ಟು ಅಂತ ನೋಡಿದಾಗ ಹತ್ತತ್ರ ಹತ್ತೊಂಬತ್ತು ಲಕ್ಷ ಐವತ್ತೆರಡು ಸಾವಿರದ ಐದುನೂರ ನಲವತ್ತೈದು. ಸೊ ಇದು ಒಟ್ಟು ಮತದಾರರ ಸಂಖ್ಯೆ. ಸೊ ಬಹಳ ಮುಖ್ಯವಾಗಿ ಇಷ್ಟೆಲ್ಲ ಇದೆ. ಅಂದರೆ ಇಲ್ಲಿ ಪುರುಷರ ಮತದಾರರ ಸಂಖ್ಯೆ ಕೂಡ ಇಲ್ಲಿ ಜಾಸ್ತಿ ಇದೆ, ಕಡಿಮೆ ಇದೆ. ಇಲ್ಲಿ ಮಹಿಳೆಯರ ಮತದಾರರು ಇಲ್ಲಿ ಜಾಸ್ತಿ ಇದ್ದಾರೆ ನೋಡಿದಾಗ. ಎಸ್, ಬಹಳ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ರಣಕಹಳೆ ಹೇಗಿದೆ? ಯಾಕೆಂದ್ರೆ ಈಗ ಚುನಾವಣೆ ಪ್ರಚಾರ ಆರಂಭ ಆಗಿದೆ, ಅಲ್ಲಿ ಕ್ಯಾಂಪೇನ್ ಯಾವ ರೀತಿ ಆಗಿದೆ, ಜೊತೆಗೆ ಜನ ಯಾವ ರೀತಿಯಾಗಿ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಏನೆಲ್ಲ ಸಮಸ್ಯೆ ಇದೆ ಈಗ, ಸೊ ಅವರ ಮನಸ್ಥಿತಿ ಹೇಗಿರ್ಬೋದು, ಇದೆಲ್ಲವನ್ನು ಕೂಡ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ರಣಕಹಣ ರಣಕಣ ಯಾವ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ ನೋಡಿ. ಬಿಜೆಪಿಯಿಂದ ಹಾಲಿ ಸಂಸದರಿಗೆ ಟಿಕೆಟ್ ಜೊತೆಗೆ ಕಾರ್ಯಕರ್ತರು ಇಲ್ಲಿ ಬೇಸರವನ್ನ ಹೊರಹಾಕ್ತಿದ್ದಾರೆ, ಟಿಕೆಟ್ ಕೊಡಬಾರ್ದಿತ್ತು ಅಂತೇಳಿ. ಇನ್ನು ಮಾಜಿ ಸಂಸದ ಬಿ ವಿ ನಾಯ್ಗೆ ಟಿಕೆಟ್ ನೀಡಿ ಅನ್ನುವಂಥ ಒತ್ತಾಯ ಇತ್ತು, ಆದರೆ ಸಿಗಲಿಲ್ಲ. ಇನ್ನು ಬಂಡಾಯ ಶಮನ ಮಾಡುವಲ್ಲಿ ಬಿಜೆಪಿಯ ನಾಯಕರು ಇಲ್ಲಿ ಬಹುತೇಕ ಸಫಲರಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿವೃತ್ತ I A S ಅಧಿಕಾರಿ ಜಿ ಕುಮಾರ್ ಅವರು ಈಗ ಇಳಿತಾ ಇದ್ದಾರೆ ಸ್ಪರ್ಧೆಗೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತನೇ ಬ್ಯಾಚ್ನ ಮಾಜಿ I A S ಅಧಿಕಾರಿ ಇವರು. ಸೊ ಇವರಿಗೆ ಈ ಬಾರಿ ಟಿಕೆಟ್ ಕೊಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಅಲ್ಲಿ ಬಿ ಡಿ ಎ ಕಮಿಷನರ್ ಹುದ್ದೆಯಿಂದ ಅವರು ಕೂಡ ನಿವೃತ್ತರಾಗಿದ್ದರು. ಇನ್ನು ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸಾರ್ವಜನಿಕ ಸೇವೆಯನ್ನು ಸಲ್ಲಿಸಿದ್ದಾರೆ. ಬಟ್ ರಾಜಕೀಯ ಇವರಿಗೆ ಹೊಸದು. ಇನ್ನು ಕೆಪಿಸಿ ಕೆಪಿಸಿಎಲ್ ವ್ಯವಸ್ಥಾಪಕರಾಗಿ ಜೊತೆಗೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಆಗಿದ್ರು. ಇನ್ನು ಮೂಲತಃ ತಮಿಳುನಾಡು ರಾಯಚೂರು ನಾಯಕರೊಂದಿಗೆ ಉತ್ತಮ ಒಡನಾಟ ಇದೆ, ಹಾಗಾಗಿ ಅವರಿಗೆ ಟಿಕೆಟ್ ಕೊಟ್ಟಿರಬಹುದು, ಗೊತ್ತಿಲ್ಲ. ಸೊ ಮಲ್ಲಿಕಾರ್ಜುನ ಖರ್ಗೆಗೆ ಆಪ್ತ, ಜೊತೆಗೆ ಸಿದ್ದರಾಮಯ್ಯ ಜೊತೆಗೆ ಉತ್ತಮ ಒಡನಾಟ ಇದೆ. ಅಂದ್ರೆ I A S ಅಧಿಕಾರಿಯ ಹಿನ್ನೆಲೆ ಇದು. ಸೊ ಈ ರೀತಿಯಾಗಿದೆ, ಹಾಗಾಗಿ ಅವರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಬಟ್ ರಾಜಕಾರಣ ಅನ್ನೋದು ಅವರಿಗೆ ಹೊಸದು ಆಗತ್ತೆ, ನೋಡಬೇಕು ಜನ ಏನೆಲ್ಲ ನಿರೀಕ್ಷೆ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಅಲ್ಲಿ ಹಾಲಿ ಸಂಸದರಿಗೆ ಬಿಜೆಪಿ ಕಡೆಯಿಂದ ಸಿಕ್ಕಿದೆ, ಇಲ್ಲಿ ಹೊಸ ಮುಖಗೆ ಅವಕಾಶವನ್ನ ಕಾಂಗ್ರೆಸ್ ಮಾಡಿಕೊಟ್ಟಿದೆ. ಎಸ್, ಬಹಳ ಮುಖ್ಯವಾಗಿ ಸರ್, ಈಗ ಅಲ್ಲಿ I A S ಅಧಿಕಾರಿಗೆ ಕೊಡಲಾಗಿದೆ ಕಾಂಗ್ರೆಸ್ ಕಡೆಯಿಂದ, ಬಟ್ ಇವರಿಗೆ ರಾಜಕಾರಣ ಹೊಸದು, ಇದು ಹೇಗೆಲ್ಲ ಚಾಲೆಂಜ್ ಇರಬಹುದು ಇವರಿಗೆ ಅಂತೇಳಿ.
ಅವ್ರಿಗೆ ಕೊಟ್ಟಿದ್ದು ಈ ಸರ್ತಿ ಉತ್ತಮ ಆಯ್ಕೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಈ ಪ್ರೊಫೆಷನಲ್ ರಾಜಕಾರಣಿಗಳಿಗಿಂತಲೂ ಸಹಿತ ಇವರೊಬ್ಬರು ಅನುಭವಸ್ಥ ಅಧಿಕಾರಿಯಾಗಿರೋದ್ರಿಂದ, ಆಮೇಲೆ ಇಲ್ಲಿದೇನಂತಂದರೆ ಇದು ಅತ್ಯಂತ ಹಿಂದುಳಿದ ಪ್ರದೇಶ, ಅದಕ್ಕೆ ಹೈದರಾಬಾದ್ ಕರ್ನಾಟಕ ಅಂತಿತ್ತು ಮೊದಲ ಹೆಸರು. ಇವಾಗ ಅದನ್ನು ಕರ್ನಾಟಕ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಂತ ಬದಲಾಯಿಸಿದ್ದಾರೆ.
ಹೌದು ಹೌದು
ಈ ಹೈದರಾಬಾದ್ ಕರ್ನಾಟಕದಲ್ಲಿ ಆರು ಜಿಲ್ಲೆಗಳು ಬರ್ತವೆ. ಈ ಆರು ಜಿಲ್ಲೆಗಳು ಸಹಿತ ಹಿಂದುಳಿದ ಜಿಲ್ಲೆಗಳು ಅಂತ ಹೇಳಿ ಅದಕ್ಕೆ ಒಂದು ವಿಶೇಷವಾದಂಥ ಪ್ರಾದೇಶಿಕವಾದಂಥ ಮಹತ್ವವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದಕ್ಕೆ ಒಂದು ಕಲಂ ಇದೆ, three seventy one J.
seventy J.
ಆ ತ್ರೀ ಸೆವೆಂಟಿ ಒನ್ ಜೆ ಅನ್ನೋ ಕಲಮಲ್ಲಿ ಏನು ಹೇಳುತ್ತೆ ಅಂತಂದರೆ, ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿ ಈ ಆರು ಜಿಲ್ಲೆಗಳನ್ನು, ಹಿಂದುಳಿದ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ವಿಶೇಷವಾದ ಅನುದಾನ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಅಲ್ಲಿರ್ತಕ್ಕಂಥ ಯಾರೋ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರಿಗೆ ಎಪ್ಪತ್ತು ಪರ್ಸೆಂಟು ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಅವರಿಗೆ ಮೊದಲ ಆದ್ಯತೆ ಕೊಡಬೇಕು ಅಂತ ರೂಲ್ ಇದೆ. ಈಗ ಬೇರೆ ಕಡೆ ಇರ್ತಕ್ಕಂಥ ಎಂ ಪಿಗಳಿಗೆ ಇಲ್ಲದೆ ಇರ್ತಕ್ಕಂಥ ಹೆಚ್ಚು ಅವಕಾಶ ಇಲ್ಲಿರ್ತಕ್ಕಂಥ ಎಂ ಪಿಗಳಿರುತ್ತೆ. ಈಗ ರಾಯಚೂರಲ್ಲಿ ಎಂ ಪಿ ಎಂ ಪಿ ಏನಾಗಿದ್ದಾರೆ ಇವರು ಇವರು ಕೇಂದ್ರ ಸರ್ಕಾರದಿಂದ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಳ್ಬೇಕಾಗತ್ತೆ.
ಹೌದು
ಈ ಸೌಲಭ್ಯಗಳ ಅರಿವು ರಾಜಕಾರಣಿಗಳಿಗೆ ಕಡಿಮೆ ಇರುತ್ತೆ, ಅಧಿಕಾರಿಗಳೇ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ಒಬ್ಬ ನಿವೃತ್ತ I A S ಅಧಿಕಾರಿಯನ್ನು ಅಲ್ಲಿ ಏನಾದರೂ ಆರಿಸಿ ತಂದಿದ್ದೇ ಆದರೆ ಈ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಬಳಸಿಕೊಂಡಿದ್ದೇ ಆದರೆ ಕನಿಷ್ಠ ಅಭಿವೃದ್ಧಿನಾದರೂ ಅಲ್ಲಿ ಆಗಲಿಕ್ಕೆ ಸಾಧ್ಯತೆಗಳು ಇದ್ದಾವೆ ಅನ್ನುವ ಆಸೆ ಅಲ್ಲಿರ್ತಕ್ಕಂಥ ಜನರಿಗಿದೆ.
ಇದೆ. ಹೌದು ಹೌದು
ಯಾಕಂದರೆ ಇವ್ರು ನೋಡಿದಾರಲ್ಲ. ಈಗ ಮೊನ್ನೆ ಇತ್ತೀಚೆಗೆ ಏನಾಯಿತು ಅಂತಂದರೆ, ಈ ರಾಜ ಈಗ ಹಳೆ ಎಂ ಪಿ ಏನಿದಾರಲ್ಲ ವೆಂಕಟನಾಯ್ ನಾಯಕ್ನವರು, ಅವರು ಗೋ ಬ್ಯಾಕ್ ಅಂತ ಹೇಳ್ಬಿಟ್ಟು ಇವರು ಬಿ ವಿ ನಾಯಕ್ ಅವರು ಚಳವಳಿ ಮಾಡಿದರು, ಅವರ ಅಭಿಮಾನಿಗಳು.
ಹೌದು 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 ಹೌದು
ಅವರು ಗೋ ಬ್ಯಾಕ್ ಚಳವಳಿ ಮಾಡಿದರೆ ಈ ಬಿ ವಿ ನಾಯಕರು ಏನು ಮಾಡಿದರು ಅಂತಂದರೆ, ಇವರು ಇವ್ರ ಕಡೆಯವರು ಎಂ ಪಿಗಳು ಕಳೆದಿದ್ದಾರೆ, ಹುಡುಕಿ ಕೊಡಿ ಅಂತ ಬೋರ್ಡ್ ಹಾಕಿದರು.
ಹಾಂ ಹಾಂ
ಅರ್ಥ ಆಯ್ತಾ? ಅಂದರೆ ಇವರೆಲ್ಲ ಸಹಿತ ರಾಜಕಾರಣಿಗಳಾಗಿ ರಾಜಕಾರಣವನ್ನು ಮಾತ್ರ ಮಾಡುತ್ತಿದ್ದಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಸಮರ್ಥ ಅಧಿಕಾರಿ ಏನಾದರೂ ಎಂ ಪಿ ಆದರೆ, ಜನರ ಪ್ರತಿನಿಧಿ ಆದರೆ, ಕೇಂದ್ರ ಸರ್ಕಾರದಲ್ಲಿ ಅವರು ಹೋಗಿ ಅಲ್ಲಿರ್ತಕ್ಕಂಥ ಏನು ರಾಜಕಾರಣ ಮಾಡೋದು ಬೇಕಾಗಿಲ್ಲ, ಅಲ್ಲಿರ್ತಕ್ಕಂಥ ಫಂಡನ್ನು ಬಳಸಿ, ಅಲ್ಲಿರ್ತಕ್ಕಂಥ ಸೌಲಭ್ಯವನ್ನು ಬಳಸಿ, ಅದು ಯಾವುದಕ್ಕೆ ತಲುಪಬೇಕೋ ಯಾರಿಗೆ ತಲುಪಬೇಕೋ ಅವರಿಗೆ ತಲುಪಿಸಿದರೆ ಸಾಕು. ಇವಾಗೂ ಸಹಿತ ಶಿಕ್ಷಣದಲ್ಲಿ ಹೇಳಿದ್ನಲ್ಲಿ ನಿಮಗೆ ಹಿಂದುಳಿದಿದೆ, ಅಲ್ಲಿ ಸಾಕ್ಷರತಾ ಪ್ರಮಾಣ ಅರ್ಧಕ್ಕಿಂತ ಕಡಿಮೆ ಇದೆ. ಆದರೆ ಸ್ಪೆಷಾಲಿಟಿ ಏನಿದೆ ಅಂತಂದರೆ ಎಪ್ಪತ್ತು ಪರ್ಸೆಂಟು ಉದ್ಯೋಗದಲ್ಲಿ ಮೀಸಲಾತಿ ಇದೆ ಅವರಿಗೆ, ಎಪ್ಪತ್ತು ಪರ್ಸೆಂಟು ಶಿಕ್ಷಣದಲ್ಲಿ ಮೀಸಲಾತಿ ಇದೆ ಅವರಿಗೆ. ಇವುಗಳನ್ನು ಯಾಕೆ ಬಳಸ್ಕೊಳ್ತಾ ಇಲ್ಲ? ಇವುಗಳನ್ನು ಬಳಸಿಕೊಂಡಿದ್ದರೆ ಈಗಾಗಲೇ ಅಲ್ಲಿ ಎಷ್ಟೊಂದು ಜನ ಶಿಕ್ಷಿತರಾಗಬಹುದಾಗಿತ್ತು, ಎಷ್ಟೊಂದು ಜನಕ್ಕೆ ಉದ್ಯೋಗ ಸಿಗಬಹುದಾಗಿತ್ತು.
ಹೌದು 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 ಬಹಳ ಮುಖ್ಯವಾಗಿ ಮಾಹಿತಿ ಕೊರತೆ.
ಮಾಹಿತಿ ಕೊರತೆ ಅಂದರೆ ಅವುಗಳನ್ನು ತರುವುದೇ ಗೊತ್ತಿಲ್ಲ ಇವರಿಗೆ. ವೆಂಕಟಪ್ಪ ನಾಯಕರಾಗಿರ್ಬೋದು, ಇನ್ಯಾರೋ ಆಗಿರ್ಬೋದು, ಬಿ ವಿ ನಾಯಕ್ ಆಗಿರ್ಬೋದು, ಇವರೆಲ್ಲ ಎಂ ಪಿ ಆಗಿರ್ತಕ್ಕಂಥವ್ರು. ಇವರೆಲ್ಲರೂ ಸಹಿತ ಡಮ್ಮಿಯಾಗಿ ಹೋಗ್ಬಿಟ್ರು. ಐದು ವರ್ಷಗಳ ಕಾಲ ಜನ ಮರೆತೇ ಹೋಗ್ಬಿಟ್ಟಿದ್ರು ಇವರನ್ನು. ಆದರೆ ಈ ಸದ್ಯಕ್ಕೆ ಒಂದು ಆಶಾಭಾವನೆ ಏನಿದೆ, ಕಾಂಗ್ರೆಸ್ಸು ಅಂತಲ್ಲ, ಅಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಇದ್ದಾರೆ, ಸಮರ್ಥವಾಗಿ ಹಲವಾರು ಇಲಾಖೆಗಳನ್ನ ನಿರ್ವಹಿಸಿದ್ದಾರೆ, ಒಂದಿಷ್ಟು ಜನಪರವಾದಂಥ ಕೆಲಸಗಳನ್ನು ಮಾಡಿದ್ದಾರೆ. ಸೊ ಇಂಥವರು ಈ ತ್ರೀ ಸೆವೆಂಟಿ ಒನ್ ಜೆ ಅಲ್ಲಿರ್ತಕ್ಕಂಥ ಅನುಕೂಲತೆಗಳನ್ನು ಜನರಿಗೆ ತಲುಪಿಸುವ ಒಂದು ಸಣ್ಣ ಆಶಾಕರಣ ಇರುವುದರಿಂದ ಅವರು ಆಸೆ ಆರಿಸಿ ಬರಬೇಕು ಅನ್ನುವುದು ಎಲ್ಲರ ಆಸೆ. ಆದರೆ ಅಲ್ಲಿಯೂ ಸಹಿತ ಒಳ ಸಮಸ್ಯೆಗಳಿದ್ದಾವೆ ಅವರಿಗೂ ಸಹಿತ. ಯಾಕಂದರೆ ಅಲ್ಲಿರ್ತಕ್ಕಂಥ ಈ ಕಾಂಗ್ರೆಸ್ನವ್ರು ಇದ್ದಾರಲ್ಲ, ಅಲ್ಲಿ ಕಾಂಗ್ರೆಸ್ನವ್ರದ್ದು ನಿಮ್ಗೆ ಹೇಳ್ತಾ ಇದ್ದೀನಿ ಎಷ್ಟು ಜನ ಇದ್ದಾರೆ ಅಂತಂದ್ರೆ ಅಲ್ಲಿ ಇವರು ಒಳ ಏಟು ಕೊಡ್ತಕ್ಕಂಥವ್ರು. ಈಗಾಗಲೇ ಒಬ್ಬರು ಶಾಸಕರು ತೀರ್ಕೊಂಡ್ರು ಗೊತ್ತಾ, ರಾಜಾ ವೆಂಕಟಪ್ಪ ನಾಯಕರು.
ಹೌದು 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 ಹೌದು
ಅವ್ರ ಕುಟುಂಬದವ್ರ ಮಗ ಒಬ್ಬರಿದ್ದಾರೆ, ರಾಜಾ ಕುಮಾರ್ ನಾಯಕ್. ನನಗೆ ಸೀಟ್ ಸಿಗಬೇಕು ಅಂತ ಅವರು ಹೋರಾಟ ಮಾಡಿದರು ಇಲ್ಲಿವರೆಗೂ. ಅಲ್ಲಿರ್ತಕ್ಕಂಥ ಒಬ್ಬರು ಶಾಸಕರಿದ್ದಾರೆ, ಬಸನ್
ಅವರಿಗೆ ಸಿಕ್ಕಿದೆ ರಾಜ ವೆಂಕಟ ಮಗನಿಗೆ. ಈಗ ಅಸೆಂಬ್ಲಿ ಚುನಾವಣೆಯಲ್ಲಿ ಈಗ ಉಪಚುನಾವಣೆ ನಡೆಯುವಾಗ ಅವ್ರ ಮಗನ ಈಗ ನಿಲ್ತಾ ಇರೋದು ಯಾದಗಿರಿಯಿಂದ.
ಸರ್. ಹಾಂ, ಈಗ ಅಲ್ಲಲ್ಲ ಹೇಳೋದು.
ಹ್ಮ್
ಅದರ ಜೊತೆಗೆ ಅಲ್ಲಿರ್ತಕ್ಕಂಥ ಸುರಪುರ ಶಾಸಕರೊಬ್ಬರಿದ್ದಾರೆ, ಬಸನಗೌಡ ದದ್ಗಲ್ ಅಂತ ಅವ್ರ ಹೆಸರು. ಅವರು ತಮಗೇ ಸೀಟ್ ಸಿಗಬೇಕು ಅಂತ ಎಲ್ಲ ಪ್ರಯತ್ನವೂ ಮಾಡಿದರು ಕಾಂಗ್ರೆಸ್ನಿಂದ. ಅದರ ಜೊತೆಗೆ ರಾಯಪ್ಪ ನಾಯಕ್ ಅಂತಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ದೇವಣ್ಣ ನಾಯಕರು ಅವರು ಇನ್ನೂ ಬಹಳ ಪ್ರಯತ್ನ ಮಾಡಿದರು. ಸೊ ಇವರೆಲ್ಲರೂ ಸೇರಿ ಈಗ ಹಾಲಿ ಈಗ ನಿಂತಿರ್ತಕ್ಕಂಥ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿದರೆ, ಸಹಕಾರ ಕೊಟ್ಟರೆ ಅಲ್ಲಿ ಕಾಂಗ್ರೆಸ್ಸು ಆಯ್ಕೆ ಆಗುತ್ತೆ. ಇಲ್ಲ ಅಂತಂದರೆ
ಮತ್ತೆ ಇತಿಹಾಸನೂ ಹೇಳುತ್ತೆ ಸರ್, ಯಾಕಂದ್ರೆ ಇತಿಹಾಸ ಈ ಹಿಂದೆ ಕೂಡ ಕಾಂಗ್ರೆಸ್ಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಇತಿಹಾಸವನ್ನು ನೋಡಿದಾಗ.
ಸರ್ ಅದು ಹೋಯ್ತು. ನಮ್ಗೆ ಹೇಳ್ತಾರೆ ನಿಮ್ಮ ಇತಿಹಾಸ ಹೇಳೋದು ಎರಡು ಸಾವಿರದ ಒಂಬತ್ತಕ್ಕಿಂತ ಮುಂಚಿಂದು ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿತ್ತು.
ಹೌದು ಹೌದು
ಒಂದು ಸರ್ತಿ ಜನತಾದಳ ಬಿಟ್ಬಿಟ್ರೆ ಎಲ್ಲ ಸಮಯದಲ್ಲೂ ಅಲ್ಲಿ ಕಾಂಗ್ರೆಸ್ಸೇ ಬಂದಿದೆ.
ಹೌದು ಹೌದು ಕಾಂಗ್ರೆಸ್
ಹದಿನೇಳು ಚುನಾವಣೆಗಳಾಗಿದ್ದಾವೆ, ಅದರಲ್ಲಿ ಹದಿಮೂರು ಚುನಾವಣೆಗಳಲ್ಲೂ ಸಹಿತ ಕಾಂಗ್ರೆಸ್ಸೇ ಗೆದ್ದಿದೆ ಇಲ್ಲಿವರೆಗೂ.
ಹೌದು ಹೌದು
ಆದರೆ ಎರಡು ಸಾವಿರದ ಒಂಬತ್ತರಿಂದ ಸೀನಾರಿಯೋ ಸ್ವಲ್ಪ ಬದಲಾವಣೆ ಆಗಿದೆ ಅಲ್ಲಿ. ನೀವು ಇದನ್ನು ನೋಡ್ಕೊಳ್ಳಿ, ನೀವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ವಿ ನಾಯಕರ ಆಯ್ಕೆ ಆದ್ರಲ್ಲ, ಅವಾಗ ವೋಟಿಂಗ್ ಪರ್ಸೆಂಟೇಜ್ ನೋಡಿ ನೀವು ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು, ಬರೀ Congress forty five point seven percent ಇದ್ದರೆ B J P forty five point six three, point zero seven percent ವ್ಯತ್ಯಾಸ ಅಷ್ಟೇ.
ಹ್ಞೂ ಹ್ಞೂ ಹೌದು
ಅರ್ಥ ಆಯ್ತಾ ನಿಮಗೆ? ಕಾಂಗ್ರೆಸ್ ಗೆಲ್ತು, ಅದು ತುಂಬ ಕಡಿಮೆ ಮಾರ್ಜಿನು.
ಕಡಿಮೆ ಮಾಡಿ.
ಎಷ್ಟು ವೋಟಿಂಗ್ ಮಾರ್ಜಿನು? ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಓಟುಗಳು ಮಾತ್ರ.
ಹೌದು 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 ಹೌದು
ಅದೇ ನೀವು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಮೋದಿಯವರ ಇದು ಬಹಳ ಜೂಮಲ್ಲಿತ್ತು, ಪ್ರಭಾವ ಅದ್ಭುತವಾಗಿತ್ತು. ಅಂಥ ಸಂದರ್ಭದಲ್ಲಿ ಈ ಅಮರೇಶ್ವರ ನಾಯಕರು, ರಾಜ ಅಮರೇಶ್ವರ ನಾಯಕರು one point one seven lakh ಲೀಡಿಂದ ಮತ್ತೆ ಆರಿಸಿ ಬಂದರು ಅಲ್ಲಿ. ಅಲ್ಲಿ ಗಮನಿಸಿ. ಸೊ ಆ ಸಂದರ್ಭದಲ್ಲಿ ಅಂದರೆ ಏನು, ಅಲ್ಲಿ ಏನಂದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಇದೆಯಲ್ಲ, ಒಂದು ಸ್ವಲ್ಪ ಟೈಟ್ ಫೈಟ್ ಬರ್ತಾ ಹೋಗುತ್ತೆ.
ಯಾವಾಗಲೂ ಸಹಿತ ಒಂದು ಸ್ವಲ್ಪ ಟೈಟ್ ಫೈಟ್ ಇರುತ್ತೆ. ಆಮೇಲೆ ಅಲ್ಲಿ ಇರ್ತಕ್ಕಂಥ ನಿಂತಿರೋರೆಲ್ಲರೂ ಸಹಿತ ಅವರೇ ಅಂತಂಬರೇ, ಅವರು ಅವ್ರೇನು ಹೊರಗಿನವರಲ್ಲ, ಅವರವರೇ ಜಾ ಜಾತಿ ಒಳಜಾತಿ ಜಾತಿಯವರೇ.
ಹೌದಾ ಹೌದಾ ಎಸ್ ಎಸ್ ಹಾಂ ಓಕೆ ಓಕೆ ಮಾತಾಡಿ.
ಸೊ ಈ ರೀತಿ ಕುಟುಂಬ ರಾಜಕಾರಣ ಅಂತ ಹೇಳ್ತೀವಲ್ಲ, ಈ ಕುಟುಂಬ ರಾಜಕಾರಣ ಹೆಂಗೆ ಜಾರಕಿಹೊಳಿ ಇದೆಯಲ್ಲ, ಬಿ ಜೆ ಪಿಯಲ್ಲಿ ಅವ್ರ ಅಣ್ಣ ಇರ್ತಾನೆ, ಕಾಂಗ್ರೆಸ್ಸಲ್ಲಿ ಇವು ತಮ್ಮ ಇರ್ತಾನಲ್ಲ, ಈ ರೀತಿಯಾದಂಥ ಒಂದು ವ್ಯವಸ್ಥೆ ಅಲ್ಲಿದೆ.
ಹಾಂ, ಬಟ್ ಈ ಈ ಬಾರಿ ಫೈಟ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಈ ವಾರಿ ಫೈಟ್ ಅಂತಂದರೆ ಎಲ್ಲಿಯೂ ಸಹಿತ ಒಳ ಬಂಡಾಯಗಳು ಕೆಲಸ ಮಾಡದೇ ಇದ್ದರೆ, ಅರ್ಥ ಆಯ್ತಾ, ಆವಾಗ ಬಿ ಜೆ ಪಿಗೆ ಚಾನ್ಸಸ್ ಇದೆ.
ಇದ್ದರೆ
ಆದರೆ ಇಲ್ಲಿ ಈ ಸದ್ಯಕ್ಕೆ ಮತದಾರರು ಏನಾದರೂ ಒಂದು ಸ್ವಲ್ಪ ಆಲೋಚನೆ ಮಾಡಿದರೆ ನಮ್ಮ ಹಿಂದುಳಿದಿರುವಿಕೆಗೆ, ನಮ್ಮ ಈ ಸಂಕಷ್ಟಕ್ಕೆ ಯಾರು ಕಾರಣರು ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ, ಆಮೇಲೆ ನಮ್ಗೆ ತ್ರೀ ಸೆವೆಂಟಿ ಒನ್ ಜೆಯಲ್ಲಿ ಬರೋ ಅನುಕೂಲತೆಗಳು ಯಾವ ಬಂದಿಲ್ವಲ್ಲ, ನಮ್ದು ಅಭಿವೃದ್ಧಿ ಆಗಿಲ್ಲ ಅಂತ ಸಂಕಟ ಪಟ್ಟರೆ, ಈ ಸರ್ತಿ ಹೋಗಲಪ್ಪ ಎಲ್ಲ ಇಷ್ಟು ದಿವಸ ರಾಜಕಾರಣಿಗಳಿಗೆ ಓಟ್ ಕೊಟ್ಟಿದ್ದೀವಿ, ಈ ಸರ್ತಿ ಒಬ್ಬ ಅಧಿಕಾರಿಗೆ ಓಟನ್ನು ಕೊಟ್ಟುಬಿಟ್ಟು ಆ ತರೋಣ ಅಂತ ಅನ್ನಿಸಿಕೊಂಡರೆ ಆವಾಗ ಅಲ್ಲಿ ಕಾಂಗ್ರೆಸ್ ಬರುತ್ತೆ.
ಓಕೆ ಓಕೆ ಅಧಿಕಾರಿ ನೋಡೋಣ, ಆ ರೀತಿಯ ಮನಸ್ಥಿತಿ. ಹಾಂ, ಓಕೆ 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 ಮಾತಾಡ.
ಬಂದರೆ ಅದು ಒಂದು ಚಾನ್ಸನ್ನು ನೋಡೋಣ.
S S S.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.